ನಗರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷ ವಾಸುದೇವ್ ನವಲಿಯವರಿಗೆ ಸನ್ಮಾನ. ಗಂಗಾವತಿ: ಇತ್ತೀಚೆಗಷ್ಟೇ ನಗರಸಭೆಯ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷರಾದ ವಾಸುದೇವ್ ನವಲಿಯವರಿಗೆ ಶ್ರೀ ಯೋಗೇಶ್ವರ ಯಜ್ಞವಲ್ಕ್ಯ ಸೇವಾ ಟ್ರಸ್ಟ್ ನೇತೃತ್ವದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿ ಆಶೀರ್ವದಿಸಲಾಯಿತು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ವಾಸುದೇವ್ ನವಲಿ ಮಾತನಾಡಿ, ಶ್ರೀ ಗುರುರಾಯರ ಹಾಗೂ ವಿಪ್ರ ಸಮಾಜ ಬಾಂಧವರ ಆಶೀರ್ವಾದದಿಂದಾಗಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನ ದೊರಕಿರುವುದು ಸಂತಸದಾಯಕವಾಗಿದೆ. ಯಾವುದೇ ವ್ಯಕ್ತಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ಸೇವೆ ಸಲ್ಲಿಸಿದಲ್ಲಿ ಸೂಕ್ತವಾದ ಸ್ಥಾನಮಾನ ದೊರಕುವುದು ಎಂಬುದಕ್ಕೆ ತಾವೇ ಸಾಕ್ಷಿಯಾಗಿದ್ದು, ಈ ಹಿನ್ನೆಲೆಯಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಸೇರಿದಂತೆ ಪಕ್ಷದ ಮುಖಂಡರನ್ನ ಸ್ಮರಿಸಿದರು. ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷ ಮುರಳೀಧರ್ ಕುಲಕರ್ಣಿ ಮಾತನಾಡಿ, ಸರ್ವರೊಂದಿಗೆ ಆತ್ಮೀಯವಾಗಿ ಗುರುತಿಸಿಕೊಂಡಿರುವ ವಾಸುದೇವ್ ನವಲಿಯವರಿಗೆ ಸ್ಥಾಯಿ ಸಮಿತಿಯ ಅಧ್ಯಕ್ಷತೆಯಲ್ಲಿ ದೊರಕಿರುವುದು ವಿಪ್ರ ಸಮಾಜಕ್ಕೆ ಸಂತಸದಾಯಕವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಜಗನ್ನಾಥ್ ಆಲಂಪಲ್ಲಿ, ತಿರುಮಲ್ ರಾವ್, ರಾಘವೇಂದ್ರ ಮೇಗೂರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಾಸುದೇವ್ ನವಲಿಯವರ ಗೆಳೆಯರು, ಹಿತೈಷಿಗಳು, ಮಹಿಳೆಯರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು.
ಇದೆ ಅಂದ್ರೆ ನಮ್ಮ ಸಮಾಜಕ್ಕೆ ಒಂದು ಶಕ್ತಿನೇ ಇರ್ತಿತ್ತಿಲ್ಲ. ಆದ್ರೆ ಅದನ್ನು ನಮ್ಮ ವಾಸು ನವಲಿಯವರು ನಮಗೆ ಶಕ್ತಿ ಅನ್ನಂಗೆ ವ್ಯವಸ್ಥೆ ಕಟ್ಕೊಂಡಾಕತ್ತಾರ. ಹಿಂಗಾಗಿ ಅದನ್ನು ನಾವು ಅವ್ರಿಗೆ ಏನು ಬೇಕು ಅದನ್ನ ಎಲ್ಲ ರೀತಿಯಿಂದನೂ ಅವ್ರಿಗೆ ಸಹಾಯ ಮಾಡಿಕೆತ ನಮ್ಮ ಸಮಾಜ ಅವ್ರ ಬೆನ್ನಿಂದಿದ್ದು ಏನೇ ಇರಲಿ, ಅದು ತಪ್ಪಿರಲಿ ಒಪ್ಪಿರಲಿ ಏನೇ ಇರಲಿ, ನಾವು ಅವ್ರ ಜೊತೆಗೆ ಇದ್ಕೊಂಡು ಅವ್ರನ್ನ ಬೆಳೆಸ್ತಕ್ಕಂಥ ಒಂದು ಸ್ಥಿಮತಿಯನ್ನು ನಾವು ಬೆಳೆಸ್ಕೊಂಡಾಗ ನಮ್ಮರೊಬ್ಬರು ರಾಜಕೀಯದಿಂದ ಒಬ್ಬರು ಬೆಳೀತಾರನ್ನೋ ಒಂದು ಆಸೆ ನಮ್ಮ ಹತ್ರ ಅದ. ಅದನ್ನೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಮಾಡ್ಬೇಕಂತ ತಮ್ಮಲ್ಲಿ ಎಲ್ಲರಿಂದ ಕಳಕಳಿಯಿಂದ ಕೇಳ್ಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸತ್ಯನಾರಾಯಣ ದೇವಸ್ಥಾನಕ್ಕೆ 5 ಲಕ್ಷ. ಮುಂದಿನ ದಿನಮಾನಗಳಲ್ಲಿ ನಾನು MP ಅವರ ಅನುದಾನವನ್ನು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಜ್ಞವಲ್ಕ್ಯ ದೇವರು ಮತ್ತು ಹನುಮಾನ್ ದೇವರು ಅವರ ಆಶೀರ್ವಾದದಿಂದ ಅದನ್ನು ಇನ್ನೂ ಶಾರ್ಟ್ಲಿ ಅದನ್ನು ಬರ್ಬೋದೆಂಬ ನನ್ನ ನಿರೀಕ್ಷೆ ಇದೆ. ಅದನ್ನಾದರೂ ತರೋದು ನನ್ನ ಕರ್ತವ್ಯ. ನಾನು 3 ತಿಂಗಳದಾಗ ತರ್ತೀನಿ ಎಂಬುದು ನನ್ನ ಆಸೆ, ನನ್ನ ಅಚಲ ನಿರ್ಧಾರವಾಗಿದೆ. ದೇವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರಗಳು ತಿಳಿಸುತ್ತಾ, ನನ್ನ ಮುಂದುಗಡೆ ಕೂತಿರುವ ಮತ್ತು ಮಾತೆಯರಿಗೂ ಮತ್ತು ಎಲ್ಲ ಹಿರಿಯರಿಗೂ ನನ್ನ ಈ ಕರೆಸಿ ಹೃತ್ಪೂರ್ವಕ ಸನ್ಮಾನ ಮಾಡಿದ್ದಕ್ಕೆ ನನ್ನ ಎರಡು ಮಾತು ಬರ್ತಾ ಇಲ್ಲ, ಆದರೆ ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ರೀತಿಯಾಗಿ ನಾನು ಈ ವೇದಿಕೆಯಿಂದ ನಗರಸಭೆಯಿಂದ ಸ್ಥಾಯಿ ಸಮಿತಿ ಅಪೇಕ್ಷೆ ಮಾಡಿದ್ದಿಲ್ಲ. ನಾನೇನೋ ರಾಯರ ಅನುಗ್ರಹದಿಂದ ರಾಯರು ನನಗೆ ಈ ಸ್ಥಾನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಬಾಂಧವರಾದ ಎಲ್ಲರೂ ನನ್ನ ಈ ಸ್ಥಾನಕ್ಕೆ ಬರಲು ಸಹಕರಿಸಿದ್ದಕ್ಕಾಗಿ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮುಂದಿನ ದಿನಮಾನಗಳಲ್ಲಿ ನನ್ನ ಒಂದು ಏಮ್ ಏನಂದರೆ, ನಾನು ಭಾಷಣಕಾರ ಅಲ್ಲ, ನನ್ನ ಡೈರೆಕ್ಟಾಗಿ ಅನಿಸಿಕೆಗಳನ್ನು ಮಾತ್ರ ಹೇಳ್ತೀನಿ. ನಾನು ಮುಂದಾದರೂ ನನ್ನ ಸಮಾಜಕ್ಕೆ ಏನು ಮಾಡಿದರೂ ನನ್ನ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡ್ಕೊಂಬೋದು ನನ್ನ ಧ್ಯೇಯ. ಅದೇ ರೀತಿಯಾಗಿ ನಾನು ಮುಂದಿನ ದಿನಗಳಲ್ಲೂ ಯಾರು ಫೋನ್ ಮಾಡಿದರೂ ಸಾಕು, ಅವ್ರಿಗೆ ಆದಷ್ಟು ನಾನು ಸಹಕಾರ ಮಾಡಿ ಅವರಿಗೆ ಅನುಕೂಲ ಆಗಿ ಮಾಡಿಕೊಡುವ ನನ್ನ ಕರ್ತವ್ಯ. ನೀವು ಎಲ್ಲರೂ ನನ್ನ ಮೇಲೆ ಅದೇ ರೀತಿ ವಿಶ್ವಾಸ ಇಟ್ಟಿದ್ದಕ್ಕೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಹಿಂದ್.
ಮತ್ತು ಯಾರಾದರೂ ಏನಾದರೂ ಕೆಲಸಗಳನ್ನು ಅಥವಾ ಅನಿಸಿಕೆಗಳನ್ನು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಮಾತಾಡಿದರೆ ವಾಸುದೇವರು ಮುಂಚೂಣಿಯಲ್ಲಿರ್ತಾರೆ. ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ನಿಜವಾಗ್ಲೂ ಅವರಿಂದ ಏನಂದ್ರೆ ಸಾಕಷ್ಟು ಒಂದು ಒಳ್ಳೆಯ ಕೆಲಸಗಳು ಆಗ್ತಾ ಇದ್ದಾವೆ ಮತ್ತು ಮುಂದೆ ಸಹಿತ ಆಗಲಿ. ಮತ್ತು ಮುನ್ಸಿಪಾಲ್ಟಿ ಕಡೆಯಿಂದ ಈಗ ಹೇಳಿದರು ಜಗನ್ನಾಥ್ ಅವರು ಹೇಳಿದ ಪ್ರಕಾರ 31 ವಾರ್ಡಿಗೆ ನಮ್ಮ ಬ್ರಾಹ್ಮಣ ಸಮಾಜದ ಕಡೆಯಿಂದ ಓರ್ವ ವ್ಯಕ್ತಿ ಒಬ್ಬರೇ ಕೌನ್ಸಿಲರ್ ಅಂತಂದರೆ ಅದು ನಮ್ಮ ವಾಸುದೇವರ ನವಲಿ. ಮತ್ತು ಅವರ ಕೆಲಸ ಸಹಿತ ಅದೇ ರೀತಿ ಇದೆ. 31 ವಾರ್ಡ್ನಲ್ಲಿ ಯಾರಾದರೂ ಏನಾದರೂ ಕೆಲಸ ಹೇಳಿದ್ರು ಸಹಿತ ಮಾಡೋಂಥ ಒಂದು ಅವರ ಹತ್ರ ಕಾರ್ಯಕ್ಷಮತೆ ಅವರ ಹತ್ರ ಇದೆ ಅಂತಂದು ಹೇಳಿ, ಮತ್ತು ಈ ಒಂದು ನಿಟ್ಟಿನಲ್ಲಿ ಅವರಿಗೆ ಈ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಅಂತ ಕೊಟ್ಟಿದ್ದರ ಸಲುವಾಗಿ ನಮ್ಮ ಬ್ರಾಹ್ಮಣ ಸಮಾಜಕ್ಕೂ ಸಹಿತ ಒಂದು ಒಳ್ಳೆಯ ಗೌರವವನ್ನು ಸಿಕ್ಕಂತಾಗಿದೆ. ಮತ್ತು ಅವರಿಂದ ಸಹಿತ ನಮಗೂ ಎಲ್ಲರಿಗೂ ಸಹಿತ ಸಾಕಷ್ಟು ಸಂತೋಷವಾಗಿದೆ. ಇವರ ಕೆಲಸಗಳು ಧಾರ್ಮಿಕವಾಗಲಿ, ಶೈಕ್ಷಣಿಕವಾಗಲಿ, ರಾಜಕೀಯವಾಗಲಿ ಎಲ್ಲ ರೀತಿಯಿಂದ ಸಹಿತ ಒಂದೇ ತಮ್ಮನ್ನು ತಾವು ತೊಡಗಿಸಿಕೊಂಡು ಆ ಕೆಲಸವನ್ನು ಮಾಡಿ ಮುಗಿಸ್ತಕ್ಕಂಥ ಒಂದು ಕಾರ್ಯಕ್ಷಮತೆ ಅವರಲ್ಲಿ ಇದೆ. ಅದು ಇನ್ನು ಮುಂದುವರಿಲಿ. ಹರಿವಾಯು ಗುರುಗಳ ಅನುಗ್ರಹದಿಂದ ಅವರಿಗೆ ಒಳ್ಳೆಯ ಒಂದು ಈ ಪದವಿಯು, ಅತ್ಯುನ್ನತ ಪದವಿಯು ಸಿಗ್ತಾ ಇರಲಿ ಮತ್ತು ಅಧ್ಯಕ್ಷರಾಗಲಿ ಅಂತಂದು ಹೇಳಿ ತಮ್ಮೆಲ್ಲರ ಪರವಾಗಿ.
ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ವಿಶೇಷತೆ ಏನಂದರೆ ಈಗ ನಮ್ಮ ಭಾಗದ ಇದೇ ಭಾಗದ ಅತ್ಯಂತ ಯುವ ಉತ್ಸಾಹಿ ಆಗಿರ್ತಕ್ಕಂಥ ಶ್ರೀಯುತ ನವಲಿ ವಾಸುದೇವ್ ಅವರು ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಅದನ್ನು ಕೇಳ್ಕೊಂಡು ನಮ್ಗೆ ಭಾಳ ಸಂತೋಷ ಆಯಿತು. ನಾವು ಅವ್ರು ಯಾವುದೇ ವಿಚಾರ ಕೇಳಿದ್ರು ಕೂಡ ನಮ್ಮ ಸಮಿತಿಗಾಗಲಿ ನಮ್ಮ ದೇವಸ್ಥಾನಕ್ಕಾಗಲಿ ಯಾವುದೇ ಭೇದ ಭಾವ ಇರಲಾರ್ದಂಗೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು. ನಮ್ಮ ಎಲ್ಲ ಸಮಿತಿಯ ಸದಸ್ಯರು, ಸಲಹಾ ಸಮಿತಿಯ ಸದಸ್ಯರಿಗೆ ಎಲ್ಲರಿಗೂ ವಿಚಾರ ಮಾಡಲಿಕ್ಕಾಗಿ ಅವರಿಗೆ ಗುಡಿಯಲ್ಲಿ ಕರ್ಕೊಂಬಂದು ಒಂದು ಏನೋ ಒಂದು ಸ್ಫೂರ್ತಿದಾಯಕ, ಅವ್ರಿಗೆ ಇನ್ನೂ ಒಂದು ಭಗವಂತ ಹೆಚ್ಚಿನ ಪ್ರಮಾಣದ ಒಂದು ಸ್ಪಿರಿಟ್ ಬರಲಿ, ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅನ್ನೋ ಒಂದು ವಿಚಾರಕ್ಕೆ ಈ ಒಂದು ಸಣ್ಣ ಕಾರ್ಯಕ್ರಮ ಮಾಡೋಣ ಅಂತೇಳಿ ಎಲ್ಲರೂ ಹೇಳಿದ್ದ ಸಲುವಾಗಿ ಈ ಸಮಿತಿ ಪರವಾಗಿ ಅವರಿಗೆ ಒಂದು ಕಿರು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅವರು ಇದನ್ನು ದೊಡ್ಡದಂತ ತಿಳ್ಕೋಬೇಕು. ಮತ್ತು ಅದೇ ಥರ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಕಾರ್ಯಗಳು ನಮ್ಗೆ ಯಾವತ್ತೂ ಯಾವ ಕೆಲಸಗಳನ್ನು ಅವ್ರು ಇಲ್ಲಂದಿಲ್ಲ. ನಮಗೆ ಯಾವುದೇ ಕೆಲಸಗಳಾಗಲಿ ವಿಪ್ರ ಸಮಾಜ ಅಂತಲೇ ಮಾಡ್ತಾರೆ ಹೊರತಾಗಿ ಇವ್ರು ಬೇರೆ ಇವ್ರು ಬೇರೆ ಅನ್ನೋ ಭಾವನೆ ಅವ್ರ ಹತ್ರ ಇಲ್ಲ. ಯಾವುದೇ ಟೈಮ್ನಲ್ಲಿ ಯಾವುದೇ ವಿಚಾರದಲ್ಲಿ ಹೋದರೂ ಕೂಡ ಅವರು ಒಂದು ಒಳ್ಳೆಯ ಕೆಲಸಗಳಿಗೆ ನಮಗೆ ಸ್ಪಂದನೆ ಮಾಡಿದ್ದಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿ ಕೊಡಲಿ, ನಮ್ಮ ಸಮಿತಿ ಯಾವತ್ತಿಗೂ ಅವ್ರ ಹಿಂದೆ ಇರ್ತದೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
कर्षेयमसूर्यः प्राजापत्यव्योहरश्मि समोहते जायत्ते रूपं कल्याणतमं तत्ते पश्यामि। योऽसावसौ पुरुषः सोऽहमस्मि। वायुरनीलममृतमथेदं भस्म अन्तःशरीरम्। ॐ क्रतो स्मर कृतज्ञस्मार क्रतो स्मर कृतज्ञस्मर। अग्नेन या सुपथा राये अस्मान् विश्वानि देव वयुनानि युयोध्यस्मज्जोहुराणमेनो भूयिष्ठान्ते नम उक्तिं।
ಹೊಂದ್ಕೊಂಡು ಅತ್ಯಂತ ವಿನಯದಿಂದ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಇಂತಹ ವ್ಯಕ್ತಿ 31 ವಾರ್ಡ್ಗಳಲ್ಲಿ ಬ್ರಾಹ್ಮಣ ಸಮಾಜವನ್ನ ಏನಾದರೂ ಹೆಸರು ಮಾಡಿದೆ ಬ್ರಾಹ್ಮಣ ಸಮಾಜದ ಮುಖಾಂತರ ಅಂತ ಹೇಳಿದ್ರೆ ವಾಸುದೇವ ನವಲಿಯವರಿಂದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ 31 ವಾರ್ಡಿನ ಬ್ರಾಹ್ಮಣ ಸಮಾಜದ ಪ್ರತಿನಿಧಿಯಾಗಿ ಅವರು ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಈ ಹಿಂದೆ ಸ್ಥಾಯಿ ಸಮಿತಿ ಒಂದೇ ಇರ್ತಿತ್ತು ನಗರಸಭೆಗೆ. ಈಗ ಅದೇ ಸ್ಥಾಯಿ ಸಮಿತಿಯನ್ನ ಡಿವೈಡ್ ಮಾಡಿಬಿಟ್ಟು ಶಿಕ್ಷಣ ಮತ್ತು ಸಾರ್ವಜನಿಕ ಆರೋಗ್ಯ ಮತ್ತು ಸಾಮಾಜಿಕ ಈ ರೀತಿಯಾಗಿ ಡಿವೈಡ್ ಮಾಡಿದೆ. ಇವರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳ್ಬೋದು. ಮುಂದಿನ ನಿರ್ಮಾಣದಲ್ಲಿ ವಾಸುದೇವ ನವಲಿ ಅವರು ಮತ್ತೊಮ್ಮೆ ಸ್ಪಂದಿಸಿ ಗಂಗಾವತಿ ನಗರಸಭೆ ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕು, ಅಧ್ಯಕ್ಷ ಪದವಿಯನ್ನು ಪಡಿಬೇಕು. ಅದಕ್ಕೆಲ್ಲ ಈ ಬ್ರಾಹ್ಮಣ ಸಮಾಜದ ಎಲ್ಲರ ಸಹಕಾರ ಇರಬೇಕು. ಯಾವ ವಾರ್ಡಿಂದ ಅವ್ರು ಸ್ಪಂದಿಸಿದ್ರು ಕೂಡ ನಾವೆಲ್ಲರೂ ನಿಂತ್ಕೊಂಡು ಕೆಲಸ ಮಾಡ್ತೀವಿ. ನೀವು ಆ ನಿಟ್ಟಿನಲ್ಲೆಲ್ಲ ಪ್ರಯತ್ನ ಪಡಬೇಕು, ಯಾವುದೇ ಕಾರಣಕ್ಕೂ ಹಿಂಜರಿದೆ. ಯಾಕಂದ್ರೆ ನಮ್ಮ ಸಮಾಜವನ್ನು ಗುರುತಿಸ್ತಕ್ಕಂಥದ್ದೇ ಬಹಳ ವಿರಳ. ಅಂಥದ್ರಲ್ಲಿ ಈಗ ಬಂದು ಒದಗಿರ್ತಕ್ಕಂಥ ಅವಕಾಶ ಏನಿದೆ ನಿಜವಾಗಿಯೂ ಬ್ರಾಹ್ಮಣ ಸಮಾಜಕ್ಕೆ ತಂದ ಗೌರವ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನವಲಿ ವಾಸುವರ ಮುಖಾಂತರ ಬ್ರಾಹ್ಮಣ ಸಮಾಜಕ್ಕೆ ಸಿಕ್ಕಿರ್ತಕ್ಕಂಥ ಗೌರವ ಇದು. ನವಲಿ ವಾಸುವರಿಗೆ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಸೇವಾ ಸಮಿತಿಯ ವತಿಯಿಂದ, ಬ್ರಾಹ್ಮಣ ಸಮಾಜ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮರೋಗತ ಅಜಾಡ್ಯಂ ವಾಕ್ಪಟತ್ವಂಚ ಹನುಮ ಸ್ಮರಣಾತ್ ಭವೇತ್. ಶ್ರೀ ಯಾಜ್ಞವಲ್ಕ ಗುರುಭ್ಯೋ ನಮಃ. ಈಗಾಗಲೇ ನಮಗೆ ತಿಳಿದಿರುವಂತೆ ವಿಪ್ರ ಸಮಾಜದ ನಗರದ 31 ವಾರ್ಡ್ಗಳಲ್ಲಿ ಕೇವಲ ಏಕೈಕ ವಿಪ್ರ ಸಮಾಜದ ಅಭ್ಯರ್ಥಿಯಾಗಿ ಪಂಪಾನಗರ ವಾರ್ಡಿನ ಸದಸ್ಯರಾಗಿ ಆಯ್ಕೆಯಾದಂತಹ ಶ್ರೀ ವಾಸುದೇವ ನವಲಿ ಅವರು ಮೊನ್ನೆ ತಾನೇ ನಗರ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವುದು ನಮ್ಮೆಲ್ಲರ ಸಮಾಜಕ್ಕೆ ಒಂದು ಹರ್ಷದಾಯಕ ಸುದ್ದಿಯಾಗಿದೆ. ಆ ನಿಮಿತ್ತವಾಗಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಸೇವಾ ಸಮಿತಿ ವತಿಯಿಂದ ಇವತ್ತು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ದೇವಸ್ಥಾನದಲ್ಲಿ ಅನೇಕ ಸಮಾಜದ ಎಲ್ಲ ಪ್ರತಿಭೆಗಳಿಗೆ ಕೂಡ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಸೇವಾ ಸಮಿತಿ ಕಳೆದ 3-4 ವರ್ಷಗಳಿಂದ ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ಶ್ರೀ ವಾಸುದೇವ ನವಲಿಯವರ ಸನ್ಮಾನ ಕಾರ್ಯಕ್ರಮ ಕೂಡ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಬಂಧು ಭಗಿನಿಯರಿಗೆ ಮೊಟ್ಟ ಮೊದಲಿಗೆ ಪೂರಕವಾದಂತಹ ವಂದನೆಗಳನ್ನ, ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮ ಮೊಟ್ಟ ಮೊದಲಿಗೆ ವೇದ.